ಸ್ವಾಮ್ಯದ ಕಡಲು 87,000 ಚದುರ ಕಿಲೋಮೀಟರ್ ವಿಸ್ತಾರ. ಇಲ್ಲಿ ವಾರ್ಷಿಕ 4,25,000 ಮೆಟ್ರಿಕ್ ಟನ್ ಮೀನು ಲಭ್ಯ. ಆದರೆ ಅಷ್ಟನ್ನೂ ಹಿಡಿಯಲು ಸಾಧ್ಯವಾಗುತ್ತಿಲ್ಲ. ಹೆಚ್ಚು ಮಂದಿ ತಲತಲಾಂತರದಿಂದ ಬಂದ ನಾಡ ದೋಣಿಗಳನ್ನೇ ಆಶ್ರಯಿಸಿದ್ದಾರೆ. ಆಳ ನೀರಿನ ಮೀನುಗಾರಿಕೆಯನ್ನು ಬೆಳೆಸುವುದರಿಂದ ಸಾಗರೋತ್ಪನ್ನ ಹೆಚ್ಚಿಸುವುದು ಸಾಧ್ಯ. ಸರ್ಕಾರ ಮೀನುಗಾರಿಕೆ ಅಭಿವೃದ್ಧಿಪಡಿಸಲು ಮೀನುಗಾರರಿಗೆ ರಿಯಾಯಿತಿ ದರದಲ್ಲಿ ಡೀಸೆಲ್ ಪೂರೈಕೆ, ವಿಮಾ ಯೋಜನೆ, ಗೃಹ ಯೋಜನೆಗಳನ್ನು ಜಾರಿಗೆ ತಂದಿದೆ.
ಉಡುಪಿಗೆ ಪರ್ಯಾಯ ಹೋಟೆಲ್. ಅದರೊಡನೆಯೇ ಗರಿಗರಿಯಾದ ಮಸಾಲೆ ದೋಸೆ, ಮಲ್ಲಿಗೆ ಹೂವಿನಂಥ ಇಡ್ಲಿ, ಗಟ್ಟಿಯಾದ ಸಾಂಬಾರ್, ರಸಂ ಕಣ್ಮುಂದೆ ಮೆರವಣಿಗೆ, ಜೊತೆಗೆ ಬಾಯಲ್ಲಿ ಲಾಲಾರಸ ಪ್ರವಾಹ. ದಕ್ಷಿಣ ಭಾರತದಲ್ಲಿ ಮಾತ್ರವಲ್ಲ, ಉತ್ತರ ಭಾರತದಲ್ಲೂ ಕೂಡ ಉಡುಪಿ ಹೋಟೆಲ್ ಭಕ್ತರಿದ್ದಾರೆ. ಸಾಗರದಾಚೆಯೂ ಕೂಡ ಇದರ ಖ್ಯಾತಿ ಹಬ್ಬಿದೆ. ಕಳೆದ ಶತಮಾನದ ಆದಿಭಾಗದಲ್ಲಿ ದಕ್ಷಿಣ ಕನ್ನಡಕ್ಕೆ ಬಂದ ಜನ ಇಲ್ಲಿಯ ದೇವಾಲಯಗಳನ್ನು ಸಂದರ್ಶಿಸಿದ್ರು. ಅದರ ಜೊತೆಗೆ ದೇವಸ್ಥಾನಗಳಲ್ಲಿ ಪ್ರಸಾದದ ವಿನಿಯೋಗ, ಅದರ ರುಚಿ ಕಂಡಿದ್ದರು ಅವರು. ದಕ್ಷಿಣ ಕನ್ನಡದ ಹೋಟೆಲ್ಗಳೇ ತಮ್ಮ ಊರಿಗೆ ಬಂದಾಗ ಅವರು ಪ್ರೋತ್ಸಾಹಿಸದೇ ಇರ್ತಾರೆಯೇ? ಉಡುಪಿ ಹೋಟೆಲ್ಗಳು ಎಂದರೆ ಶಾಕಾಹಾರಿ ಹೋಟೆಲ್ಗಳು. ಉಡುಪಿಯವರು ಇದನ್ನ ಮಾಡಲ್ಲ, ದಕ್ಷಿಣ ಕನ್ನಡದ ಪಾಕ ಪ್ರವೀಣರು ಈ ಹೋಟೆಲ್ಗಳನ್ನ ನಡೆಸ್ತಾರೆ. ಉಡುಪಿ ದೇಶಾದ್ಯಂತ ಪ್ರಸಿದ್ಧ. ಆ ಹೆಸರೇ ಈ ಹೋಟೆಲ್ಗಳಿಗೆ ಬಂಡವಾಳವಾಯಿತು. ಜೊತೆಗೆ ಕೃಷ್ಣನ ಕೃಪಾದೃಷ್ಟಿಯು ಸೇರಿತು. ಉಡುಪಿಯಲ್ಲಿ ಈ ಉಡುಪಿ ಹೋಟೆಲ್ ಹೇಗಿದೆ ಬನ್ನಿ ನೋಡೋಣ.
ಉಡುಪಿಯಲ್ಲಿರುವ ಈ ಹೋಟೆಲ್ ಸ್ಥಳೀಯರಿಗೆ ಹಿತ್ತಲ ಮನೆ ಮದ್ದಾಗಿಲ್ಲ. ಸ್ಥಳೀಯರು ಮಾತ್ರವಲ್ಲ, ಹೊರಗಿನಿಂದ ಬಂದವರು, ಸಾಮಾನ್ಯರು, ಗಣ್ಯರು, ಅತಿ ಗಣ್ಯರೆಲ್ಲ ಇಲ್ಲಿಗೆ ಬಂದೇ ಹೋಗುತ್ತಾರೆ. ಏಕೆ ಅಷ್ಟು ಪ್ರಸಿದ್ಧಿ? ಮಸಾಲೆ ದೋಸೆಯೇ, ದಕ್ಷಿಣ ಕನ್ನಡದ ಪತ್ರೊಡೆಯೇ, ಕೊಟ್ಟೆಯೇ? ಇಲ್ಲಿ ಮಸಾಲೆ ದೋಸೆಯೂ ಸಿಗುತ್ತದೆ. ಉಡುಪಿ ಹೋಟೆಲ್ನಲ್ಲಿ ಸಿಗುವ ಇತರ ಎಲ್ಲ ತಿನಿಸುಗಳೂ ಲಭ್ಯ. ಆದರೆ ಇಲ್ಲಿ ಸರ್ವ ಜನರನ್ನ ಆಕರ್ಷಿಸುವುದೆಂದರೆ ಇಲ್ಲಿಯದಲ್ಲದ ಒಂದು ಸವಿರುಚಿ ಐಸ್ ಕ್ರೀಂ.
ಮನೆ ಮಂದಿಯೆಲ್ಲ ಬಂದು ತಿಂಡಿ ತಿನ್ನಬಹುದು, ತಿನ್ನದೇ ಇರಬಹುದು, ಆದರೆ ಐಸ್ ಕ್ರೀಂ ಬೇಕೇ ಬೇಕು. ಹಲವಾರು ಬಗೆಯ ಐಸ್ ಕ್ರೀಂ ಲಭ್ಯ, ಆದರೆ ಅತ್ಯಂತ ಪ್ರಸಿದ್ಧವಾದದ್ದು ಗಡ್ಬಡ್. ಗಡ್ಬಡ್ ದೇಶೀಯ ಹೆಸರು. ಅದರ ಸೃಷ್ಟಿಯ ಹಿಂದೆ ಒಂದು ಸ್ವಾರಸ್ಯ ಕಥೆಯೇ ಇದೆ.
ಈ ಗಡ್ಬಡ್ ಅಂತ ನಾವು ಸ್ಟಾರ್ಟ್ ಮಾಡಬೇಕಾದ್ರೆ 1962ರಲ್ಲಿ ಸ್ಟಾರ್ಟ್ ಮಾಡುವಾಗ ಒಂದು ಬಸ್ ಬಂತು. ಒಂದು ಬಸ್ ಬಂದಾಗ ಅದರಲ್ಲಿ ಒಂದು 30-40 ಜನ ಇದ್ದರು. ಆವಾಗ 40 ಜನರಿಗೆ ಒಂದೇ ಥರದ ಐಸ್ ಕ್ರೀಮ್ ಕೊಡಲಿಕ್ಕೆ ನಮ್ಮ ಹತ್ರ ಇಲ್ಲಿ ಇರಲಿಲ್ಲ. ವೆನಿಲಾ, ಸ್ಟ್ರಾಬೆರಿ, ಮ್ಯಾಂಗೋ ಅಂತ 3-4 ಥರದ್ದು ಬೇರೆ ಬೇರೆ ಐಸ್ ಕ್ರೀಮ್ ಇತ್ತು. ಆವಾಗ 40 ಜನ ಬಂದು ಕೇಳುವಾಗ ನಾವೇನು ಮಾಡಿತ್ತಂದರೆ ಈ 3-4 ಬಗೆ ಮಿಕ್ಸ್ ಎಲ್ಲ ಮಾಡಿ ಹಾಕ್ಕೊಂಡು ಅದರ ಮೇಲೆ ಡ್ರೈ ಫ್ರೂಟ್ಸ್ ಹಾಕಿ ಅದನ್ನು ಅವರಿಗೆ ಕೊಟ್ಟಿದ್ದು. ಆವಾಗ ಆ ಸ್ಟೂಡೆಂಟ್ನವರಿಗೆ, ಆ ಬಸ್ನಲ್ಲಿ ಬಂದವರಿಗೆ ತುಂಬ ಸಂತೋಷ ಆಯಿತು. ಸಂತೋಷ ಆಗಿ ಐಸ್ ಕ್ರೀಮಿನ ಹೆಸರು ಏನಂತ ಕೇಳಿದರು. ಆವಾಗ ನಾನು ಹೇಳಿದೆ, ನನಗೂ ಕೂಡ ಗಡಿಬಿಡಿ ಆಯಿತು. ಆವಾಗ ಇದರ ಹೆಸರು ಗಡ್ಬಡ್ ಅಂತ ಹೇಳಿದೆ. ಅದು ಖುಷಿಯಾಗಿ ಅವರು ಆ ದಿವಸದಿಂದ ಆ ಐಸ್ ಕ್ರೀಮಿನ ಹೆಸರು ಗಡ್ಬಡ್ ಅಂತ ಇವತ್ತಿಗೂ ಅದನ್ನು ಜನರು ಅದನ್ನು ಲೈಕ್ ಮಾಡ್ತಾರೆ. ಅದರ ಹೆಸರು ಬಂದಿದೆ, ಅದರ ಒಳ್ಳೆಯದಂತ ಎಲ್ಲರ ಜನ ಅಭಿಪ್ರಾಯ ಕೂಡ ಉಂಟು. ಒಳ್ಳೆ ಥರದಲ್ಲಿ ಅದನ್ನು ಜನರಿಗೆ ನಾವು ಸರ್ವ್ ಮಾಡ್ತಾ ಇದ್ದೇವೆ ಅದೇ ಸ್ಟ್ಯಾಂಡರ್ಡ್ನಲ್ಲಿ. ಇನ್ನೂ ಹಲವಾರು ಐಸ್ ಕ್ರೀಮ್ ನಮ್ಮ ಹತ್ರ ಉಂಟು. ಹಾಗೆ ಗುಡ್ಡೆ ಅಂತ ನಮ್ಮ ಹತ್ರ ಉಂಟು, Gadbad special, honeymoon special, Sunday queen, ಹಾಗೆ ಇನ್ನಿತರ ತುಂಬ ಐಸ್ ಕ್ರೀಮ್ ನಮ್ಮ ಹತ್ರ ಉಂಟು. ಅದನ್ನು ಜನರಿಗೆ ಬೇಕಾದ ಹಾಗೆ, ಅವರ ಮನಸ್ಸಿಗೆ ತೃಪ್ತಿ ಕೊಡುವ ಹಾಗೆ ನಾವು ಅದನ್ನು ಅವರಿಗೆ ಕೊಡ್ತಾ ಇದ್ದೇವೆ.
ದಕ್ಷಿಣ ಕನ್ನಡದ ಪಾಕ ಪ್ರವೀಣರ ಸೃಜನಶೀಲತೆ, ಸಮಯ ಸ್ಫೂರ್ತಿಗೆ ಹಲವಾರು ನಿದರ್ಶನಗಳನ್ನು ಕೊಡಬಹುದು. ಮಸಾಲಾ ದೋಸೆ, ಚಪಾತಿ, ಬೇಳೆ ದೋಸೆಗಳು ಸಹ ಉಡುಪಿ ಹೋಟೆಲ್ಗಳ ಆದಿ ಪ್ರವರ್ತಕರ ಕಲ್ಪನೆಯ ಕೂಸುಗಳು. ಉಡುಪಿ ಕ್ಷೇತ್ರ ದರ್ಶನಕ್ಕೆ ಬಂದ ಗಣ್ಯರು ಇಲ್ಲಿಯ ತಿನಿಸುಗಳ ರುಚಿ ನೋಡದೆ ಹೋಗುವುದಿಲ್ಲ. ಆ ಸಾಲಿನಲ್ಲಿ ಇಲ್ಲಿಗೆ ಭೇಟಿ ನೀಡಿದ್ದಾರೆ ಖ್ಯಾತ ಸಿತಾರ್ಪಟು ರವಿಶಂಕರ್, ಅಲ್ಲಾರಖ, ಮಾಜಿ ರಾಷ್ಟ್ರಪತಿ ವೆಂಕಟರಾಮನ್, ಇನ್ಫೋಸಿಸ್ನ ನಾರಾಯಣ ಮೂರ್ತಿಗಳು, ಮೈಸೂರಿನ ರಾಜವಂಶಸ್ಥರಾದ ಶ್ರೀಕಂಠದತ್ತ ಮತ್ತು ಪತ್ನಿ ಶ್ರೀಮತಿ ಪ್ರಮೋದಾದೇವಿ, ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಹೆಗ್ಗಡೆ ದಂಪತಿಗಳು, ಹಲವಾರು ಸಾಹಿತಿಗಳು ಹಾಗೂ ಚಿತ್ರನಟರು. ಈ ಪಟ್ಟಿಗೆ ಅಂತ್ಯವೇ ಇಲ್ಲ. ಉಡುಪಿ ಹೋಟೆಲ್ ಅದನ್ನ ನಡೆಸುವವರೆಲ್ಲ ಉಡುಪಿಯವರಲ್ಲ, ದಕ್ಷಿಣ ಕನ್ನಡದ ಪಾಕಪ್ರವೀಣರು, ಗೌಡ ಸಾರಸ್ವತರು, ಕೂಟ ಬ್ರಾಹ್ಮಣರು, ಬಿಲ್ಲವರು. ಉಡುಪಿ ಕ್ಷೇತ್ರ ದೇಶಾದ್ಯಂತ ಪ್ರಸಿದ್ಧ. ಆ ಪ್ರಸಿದ್ಧಿಯೇ ಬಂಡವಾಳವಾಯಿತು.
ವೀಕ್ಷಕರೇ, ಮುಂದಿನ ಸಾರಿ ಉಡುಪಿಗೆ ಹೋದಾಗ ಈ ಐಸ್ ಕ್ರೀಮ್ಗಳ ರುಚಿ ಖಂಡಿತ ನೋಡಿ. ಇದರೊಂದಿಗೆ ನಮ್ಮ ಇಂದಿನ thaana-yaana ಕಾರ್ಯಕ್ರಮ ಮುಕ್ತಾಯವಾಯಿತು.